Praise the Lord. ಎಲ್ಲರಿಗೂ ಯೇಸುವಿನ ನಾಮದಲ್ಲಿ ಶುಭವಂದನೆಗಳು. ಸಿಟಿ ಕಡೆಯಿಂದ ಹಳ್ಳಿ ಕಡೆಗೆ ನಮ್ಮ ಪಯಣ. ಯಾಕೆಂದರೆ ದೇವರು ನಮಗೆ ಕೊಟ್ಟ ಒಂದು ಸಣ್ಣ ಸ್ಥಳದಲ್ಲಿ ದೇವರ ಪ್ರಾರ್ಥನಾಲಯ ಕಟ್ಟಬೇಕೆಂಬ ಆಸೆ. ಈಗಾಗಲೇ ಸಣ್ಣದಾಗಿ ಕಾಣಿಸುತ್ತಿರುವ ಶೆಡ್ಡಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದೆವು. ಕೊನೆಗೆ ಒಂದು ದಿವಸ ಪ್ರಾರ್ಥನೆ ಮಾಡಿ ಕಟ್ಟಡ ಕಟ್ಟಬೇಕೆಂಬ ಬಯಕೆಯನ್ನು ಪ್ರಾರಂಭಿಸಿದೆವು. ದೇವರು ಅದಕ್ಕೆ ಸಹಾಯ ಮಾಡಿದರು, ವ್ಯಕ್ತಿಗಳು ಅದಕ್ಕೆ ಸಿಕ್ಕಿದರು. ಈ ಒಂದು ಸ್ಥಳದಲ್ಲಿ ಜೆ ಸಿ ಬಿ ಬಂದೇ ಬಿಟ್ಟಿದೆ. ನಾವು ಮಾರ್ಕಿಂಗ್ ಮಾಡಿ ಅಲ್ಲಿ ಮೊದಲನೇದಾಗಿ ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ನಾವು ಮಾಡುವುದಲ್ಲ, ದೇವರು ಮಾಡಿದ್ದಾರೆ. ಮುಗಿಸುವುದು ಕೂಡ ದೇವರೇ ಅದನ್ನು ಮುಗಿಸಬೇಕಾಗಿದೆ.
ಸುಡು ಬಿಸಿಲು ಇವರಿಗೆ.
ಆಮೇನ್. ಈ ರೀತಿ ನಮ್ಮ ಪ್ರಯಾಣ ಈ ರೀತಿ ಕೆಲವೆಲ್ಲ ನೀವು ತಿಳಿಸ್ಕೊಡ್ತೇನೆ, ಬನ್ನಿ. ಬೇಸಿಗೆಯ ಕಾಲದಲ್ಲಿ ಮುಂಜಾನೆಯಲ್ಲಿ ಎದ್ದು ಬೆಳಿಗ್ಗೆನೇ ಪ್ರಯಾಣ ಮಾಡಿದ್ರೆ ಆ ಒಂದು ಹೈವೇಯಲ್ಲಿ ಸಿಟಿಯನ್ನು ನೋಡುವಾಗ ತಣ್ಣಗೇನೋ ಇದೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬಿಸಿಲು, ಸೂರ್ಯನು ಬೇಯಿಸಲಿಕ್ಕೆ ಹೋಗ್ತಾ ಇದ್ದಾನೆ. ಸೊ ಹಾಗೆ ಇರಲಿ, ಪ್ರಯಾಣ ಪ್ರಾರಂಭ ಮಾಡಿದ್ವಲ್ವ, ಇಲ್ಲಿಂದ ಈ ಒಂದು ಸಿಟಿ ಲೈಫಿಂದ ಹಳ್ಳಿ ಕಡೆಗೆ ಹೋಗೋಣ, ಅಲ್ಲಿ ಸೇವೆಯನ್ನು ಸ್ವಲ್ಪ ಮಾಡೋಣ ಅನ್ನುವಂಥ ಒಂದು ಆಸೆ. ಸೊ ಬೆಳಿಗ್ಗೆ ಎದ್ದು ಹೊರಟಾಗ ಚೆನ್ನಾಗಿತ್ತು, ಮುಂಜಾನೆ ತಣ್ಣನೆಯ ಗಾಳಿ, ಆದರೆ ಮಧ್ಯಾಹ್ನ ಆಗುವಾಗ ಗೊತ್ತಾಗ್ತದೆ. ಹಾಗೆ ನಾನು ಪ್ರಯಾಣ ಮಾಡಿ ಹೊರಡ್ತಾ ಇದ್ದೇನೆ ಬೈಕಲ್ಲಿ. ಯಾವಾಗಲೂ ಈ ಒಂದು ದಾರಿಯಲ್ಲಿ ಹೋಗ್ತಾ ಇರ್ತೇವೆ. ಏನೋ ಒಂದು ಜ್ಞಾಪಕ, ಯಾಕೆಂದರೆ ಆಲಯವನ್ನು ಪ್ರಾರಂಭಿಸಿದಂಥ ಪ್ರಾರಂಭಿಸುವಂಥ ಸಮಯದಲ್ಲಿ ಒಂದು ಜ್ಞಾಪಕಾರ್ಥ ಈ Video ನೋಡುವಾಗೆಲ್ಲ ನನಗನಿಸುತ್ತೆ, ದೇವರ ಸೇವೆಗಾಗಿ, ದೇವರ ಆಲಯಕ್ಕಾಗಿ ನಾವು ಓಡುತ್ತಿರುವ ಓಟ, ಪ್ರಯಾಣ, ಇದೆಲ್ಲವೂ ಜ್ಞಾಪಕ ಇರಬೇಕು. ಇದ್ಯಾರಿಗೂ ತೋರಿಸ್ಕೊಳ್ಳೋದಕ್ಕೋಸ್ಕರ ಅಲ್ಲ, ನನ್ನ ಜ್ಞಾಪಕ ದೇವರ ಮಹಿಮೆಗಾಗಿ ಮಾತ್ರ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಹಾಗೆಯೇ ಪ್ರಯಾಣ ಮಾಡಿ ಮುಂದುವರಿತಾ ಇರುವಾಗ ಮೆಟ್ರೋ ಈಗ ಪ್ರಾರಂಭವಾಗ್ತಾ ಇದೆ. ಪಕ್ಕದಲ್ಲಿ ಹೆಬ್ಬಾಳ ಕಡೆಯಿಂದ ಏರ್ಪೋರ್ಟ್ವರೆಗೂ ಮೆಟ್ರೋದ ಪಿಲ್ಲರೆಲ್ಲ ನೀವು ನೋಡ್ತಾ ಇದ್ದೀರಾ. ಪಿಲ್ಲರ್ಸ್ ಎಲ್ಲ ರೆಡಿಯಾಗಿ ಆಗ್ತಾ ಇದೆ. ಮೆಟ್ರೋ ಆಲ್ಮೋಸ್ಟು ಆ ಸಿಟಿ ದಾಟಿ ಏರ್ಪೋರ್ಟ್ವರೆಗೂ ಇರ್ತದೆ. ಅಲ್ಲಿಂದ ನಮಗೆ ಒಂದು ಹದಿನೈದು ಕಿಲೋಮೀಟ್ರಲ್ಲಿ ಇಪ್ಪತ್ತು ಕಿಲೋಮೀಟ್ರು ನಮಗೆ ಸ್ಥಳ, ನಮ್ಮ ಒಂದು ಈಗ ನಾವು ಕಟ್ಟುತ್ತಿರುವಂಥ ಸ್ಥಳ. ಹಾಗೆಯೇ ಬೆಳಿಗ್ಗೆ ಹೊತ್ತು ಪ್ರಯಾಣ ಮಾಡುವುದು ತುಂಬ ಚೆನ್ನಾಗಿರ್ತದೆ. ಅದನ್ನು ಆಸ್ವಾದಿಸುವಾಗೆ ನಮಗೆ ಗೊತ್ತಾಗ್ತದೆ. ಅದು ಬೈಕಲ್ಲಿ ಬೈಕಲ್ಲಿ ಪ್ರಯಾಣ ಮಾಡುವಾಗ, ಕಾರಲ್ಲೆಲ್ಲ ಮಾಡಿದ್ರೆ ನಿಮಗೆ ಗೊತ್ತಾಗೋದಿಲ್ಲ. ಬೈಕ್ನಲ್ಲಿ ಆರಾಮಾಗಿ ಟೆನ್ಷನ್ ಇಲ್ಲದೆ ದೇವರಿಗೆ ಸ್ತೋತ್ರ ಮಾಡುತ್ತಾ, ಕೆಲವು ಸಾರಿ ದೇವರ ಹಾಡುಗಳನ್ನು ಕೇಳಿಸ್ಕೊಳ್ಳುತ್ತಾ ನಿಧಾನವಾಗಿ ಹೋಗ್ತಾ ಇರೋದು. ಪಕ್ಕದಲ್ಲಿ ಆರ್ಮಿ ನಾವು ನೋಡ್ತಾ ಇದ್ದೀವಿ ಆಫೀಸನ್ನು, ಯಲಹಂಕ ಆರ್ಮಿ ಸ್ಪೇಸು. ಈ ಸ್ಥಳದಲ್ಲಿಯೇ ವಿಮಾನ ಹಾರಾಟ ಇದು ಹೇಳ್ತಾರಲ್ಲ, ಏರ್ ಶೋ ಎಲ್ಲ ಮಾಡುವಂಥದ್ದು. ನನ್ನ ಎಡಗಡೆಗೆ, ಬಲಗಡೆಗೆ ಮೆಟ್ರೋ ಸ್ಟೇಷನ್ಸ್, ಇದೆಲ್ಲ ಹೋಗ್ತಾ ಇದೆ. ಪ್ರಿಯ ದೇವಜನವೇ, ಇದು ದೇವರ ಕೃಪೆ, ದೇವರು ಅನುಗ್ರಹಿಸಿದಂಥ ಸಮಯ, ದೇವರ ಆಶೀರ್ವಾದ, ದೇವಾದಿ ದೇವನಿಗೆ ಸ್ತೋತ್ರ ಉಂಟಾಗಲಿ. ಹಾಗೆಯೇ ಹಳ್ಳಿ ಕಡೆಗೆ ನಾನು Video ಮಾಡುವಾಗ ಸ್ವಲ್ಪ ದಾರಿಯನ್ನು ನೋಡುವಾಗ ನೋಡಿ ಹೇಗೆ ಮರಗಳು, ಆ ಮರಗಳಲ್ಲಿರುವ ಹೂಗಳು, ಆ ಒಂದು ಅದನ್ನು ನೋಡಿಕೊಂಡು ಹೋಗುವಾಗ ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಬೇರೆ ಬೇರೆ ಮರಗಳು, ಹಳದಿ ಬಣ್ಣದ, ಆ ಕೆಂಪು ಬಣ್ಣದ್ದು, ಈ ರೀತಿಯಾಗಿ ಮರಗಳಲ್ಲಿ ಹೂಗಳು ಯಥೇಚ್ಛವಾಗಿ. ಕೆಲವು ಮರಗಳ Video ಮಾಡಲಿಕ್ಕಾಗಲಿಲ್ಲ, ಆದರೆ ಇದನ್ನು ನೋಡ್ತಾ ಹೋಗುವಾಗ ಹಳ್ಳಿ ಕಡೆಯ ವಾತಾವರಣ ಎಷ್ಟೋ ಚೆನ್ನಾಗಿರುತ್ತೆ. ಇದಕ್ಕಿಂತ ಸುಂದರ ಮರಗಳು ನಿಮ್ಮ ಕಡೆಯೂ ಇರ್ತವೆ, ಆದರೂ ನಾನು ಇದನ್ನು ತೋರಿಸ್ತಾ ಇದ್ದೇನೆ. ಹಾಗೆ ಬಂದೆವು, ಪ್ರಾರ್ಥನೆ ಮಾಡಿದ Video ನಿಮಗೆ ಆಗ್ತಾ ಇದ್ದಾವೆ. ಇದನ್ನು ಕಟ್ಟಲಿಕ್ಕಿರುವಂಥ ವ್ಯಕ್ತಿಗಳು ಮಾರ್ಕಿಂಗ್ಗೆ ಬಂದಿದ್ದಾರೆ ಈಗ. ಏಕೆಂದರೆ ಒಂದು ಪ್ಲ್ಯಾನ್ ಪ್ರಕಾರವಾಗಿ ಈ ಸ್ಥಳದಲ್ಲಿ ದೇವರ ಒಂದು ಆಲಯ ಕಟ್ಟಲ್ಪಡಬೇಕು. ಅನೇಕರು ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವವರು, ಬೇರೆ ಕಡೆ ಇರುವವರು ಈ ಸ್ಥಳಕ್ಕೆ ಖಂಡಿತ ವಿಸಿಟ್ ಮಾಡಬೇಕು. ಇದೊಂದು ನಮ್ಮ ಅಂಕಲ್ ಪ್ರಾರ್ಥನೆ ಮಾಡುವಾಗ ಪ್ರಾರಂಭಿಸಿದರು ಶ್ರೀನಿವಾಸರಾವ್ ಅಂಕಲ್ ಅವರು. ಇದು ಪ್ರಾರಂಭ ಮಾತ್ರನೇ, ದೇವರ ಮಹಿಮೆಗಾಗಿ ಇನ್ನೆಷ್ಟೋ ಕಾರ್ಯಗಳನ್ನು ಮಾಡ್ತೇವೆ ಅಂತ ಹೇಳಿ ಇದನ್ನು ಪ್ರಾರ್ಥನೆಯಲ್ಲಿ ಇಟ್ಟು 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 ಪ್ರಾರ್ಥನೆ ಮಾಡಿ ಮಾಡಿ ಮಾಡಿನೇ ಪ್ರಾರಂಭ ಮಾಡ್ತಾ ಇದ್ದೇವೆ. ಮುಂದುವರಿಸೋದು ದೇವರ ಚಿತ್ತ, ದೇವರ ಕಾರ್ಯ. ನಮ್ಮ ಶಕ್ತಿ ಇರೋವರೆಗೂ ನಾವು ಮಾಡ್ತೇವೆ, ಮಿಕ್ಕಿದ್ದೆಲ್ಲ ದೇವರ ಕೈಯಲ್ಲಿ ನಾವು ಒಪ್ಪಿಸ್ಕೊಡ್ತಾ ಇದ್ದೇವೆ. ಸೊ ಈ ರೀತಿ ಮಾರ್ಕಿಂಗ್ ಎಲ್ಲ ಮಾಡಿ ಆಯಿತು. ಮಾರ್ಕಿಂಗ್ ಮಾಡಿ ಇಲ್ಲಿ ಮುಂದೆ ಇರುವಂಥದ್ದು ಸಂಪಿಗೆ, First ಸಂಪಿಗೆ ಮಾಡೋಣ ಅಂತ ಹೇಳಿ ಸಂಪ್ ಮಾರ್ಕ್ ಮಾಡಿದ್ವಿ. ಪಿಲ್ಲರ್ ಒಂದು ಪಿಲ್ಲರ್ ಆ ಕಡೆದು ಹಾಕೋಣ ಅಂತ ಮಾರ್ಕಿಂಗ್ ಆಯಿತು. ಜೆ ಸಿ ಬಿ ಬಂತು. ಮೊದಲನೇದಾಗಿ ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ನಾವು ಈ ಕಟ್ಟಡದ ಕೆಲಸವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಆಮೇನ್. ಸೊ ಈಗ ನೋಡಿ, ಈಗ ಎಲ್ಲ ಈ ಒಂದು ಪ್ಲೇಸಲ್ಲಿ ಮಾರ್ಕಿಂಗ್ ಮಾಡಿರುವಂಥ ಸ್ಥಳದಲ್ಲಿ ನಾವು ಅಗೀಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲ ಚೆನ್ನಾಗಿ ನಡೀತದೆ ಎಂದು ನಂಬ್ತಾ ಇದ್ದೇವೆ. ಸೊ ಡ್ರೈವರ್ ಆಗಲೇ ಹೇಳ್ತಾ ಇದ್ದ, ಸರ್ ಜಾಗ ಸಾಕಾಗೋದಿಲ್ಲ ಮಣ್ಣು ಹಾಕಲಿಕ್ಕೆ, ಎಲ್ಲಿ ಹಾಕ್ಕೊಳ್ತೀರಿ ಮಣ್ಣನ್ನೆಲ್ಲ ಅಂತ ಹೇಳ್ತಾ ಇದ್ರು. ಸೊ ಹಾಗೆ ಪ್ರಯತ್ನ ಮಾಡಿ ಸರ್ ಅಂತ ಹೇಳಿ ಅವರಿಗೆ ಟ್ರೈ ಮಾಡಿದ್ವು. ಅವರು ಕೂಡ ಜೆ ಸಿ ಬಿ ಅಗೀಲಿಕ್ಕೆ ಪ್ರಾರಂಭ ಮಾಡಿದರು. ಸ್ವಲ್ಪ ಸ್ವಲ್ಪ ಮಣ್ಣು ನೋಡಿದ್ರೆ ಈ ಜಾಗ ಸಾಕಾಗ್ತಾ ಇಲ್ಲ ಮಣ್ಣು ಹಾಕಲಿಕ್ಕೆ. ಹೇಗೋ ಈಗ ನೋಡಿದೆ ಅಷ್ಟು ಮಾತ್ರಕ್ಕಾಗಿದೆ. ನಾನು ನಾನು ಇರಬೇಕಲ್ವಾ ಅಂತೇಳಿ ನಾನು ಸ್ವಲ್ಪ Video ತೆಗೆದುಕೊಂಡೆ. ಸೊ ಹಾಗೆ ನಿಮಗೆ ಸ್ಥಳವನ್ನು ತೋರಿಸ್ಲಿಕ್ಕೂ, ನಾನು ಪ್ರೆಸೆಂಟ್ ಇದ್ದೀನಿ ಅಲ್ಲಿ ಅಂತ ತೋರಿಸ್ಲಿಕ್ಕೆ ಮಾತ್ರ ಈ Video. ಸೊ ಹಾಗೆ ಹೇಗೋ ಒಂದು ಪಿಲ್ಲರನ್ನು ಹಾಕಿದ್ರು, ಆದರೆ ಜಾಗ ಮಣ್ಣಿಗೆ ನೆಕ್ಸ್ಟ್ ಪಿಲ್ಲರ್ ಜಾಗದಲ್ಲಿ ಬಿದ್ದುಬಿಟ್ಟಿದೆ ನೋಡಿ ಮಣ್ಣು. ಈ ಕಡೆ ಜಾಗದಲ್ಲಿ ಆಗ್ತಾ ಇಲ್ಲ ಸರ್, ಎಲ್ಲಿ ಹಾಕೋದು ಮಣ್ಣು ಅಂತ ಹೇಳ್ತಾಯಿದ್ರು. ಹಾಗೆ ನೋಡೋಣ ಏನು ಮಾಡೋಕ್ಕಾಗುತ್ತೋ ಟ್ರೈ ಮಾಡಿ, ಹಿಂದಕ್ಕೆ ಹೋಗೋಕ್ಕಾಗಲ್ಲ ಸರ್, ಅದು ಪ್ರಾರ್ಥನೆ ಶೆಡ್ ಇದೆ ಅಂತ ಹೇಳಿದ್ರು.
ಟ್ರೈ ಮಾಡೋಣ ಅಂದರೆ ಅದು ಸಾಧ್ಯ ಆಗಲಿಲ್ಲ. ಆಮೇಲೆ ನಾವು ಈ ಕಡೆ ಕಾಂಪೌಂಡ್ ವಾಲನ್ನು ಹೊಡಿಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅಷ್ಟರಲ್ಲಿ ಆ ಗುಣಿ ಒಂದು ರೆಡಿ ಆಯಿತು. ಕಾಂಪೌಂಡ್ ವಾಲು ಈ ಕಡೆ ಗುಣಿಯವರು ರೆಡಿ ಮಾಡೋಷ್ಟರಲ್ಲಿ ಆ ಕಡೆ ಇರೋ ಗೋಡೆ ಹೊಡಿಬೇಕು ಅಂತಲೇ ಹೇಳಿದರು, ಇಲ್ಲಾಂದರೆ ತಿರ್ಕೊಳ್ಳಿಕ್ಕಾಗಲ್ಲ ಅಂತ ಹೇಳಿದರು. ಹಾಗೆ ನಾವು ಗೋಡೆ ಹೊಡಿಲಿಕ್ಕೆ ಪ್ರಾರಂಭ ಮಾಡಿದೆವು. ಸುಬ್ರಹ್ಮಣ್ಯಣ್ಣ, ಗೀತಕ್ಕವರ ಯಜಮಾನರು, ನನ್ನ ದೋಸ್ತು, ನನ್ನ ಒಂದು ಬಲಗೈ ಮೋಹನ್ ಕುಮಾರ್, ಮೋಹನ್ ರಾಜ್ ಅವನು ಕೂಡ ಇದ್ದಾನೆ. ನಾನು Video ಮಾಡ್ತಾಯಿದ್ದೀನಿ. ಸೊ ನಾವು ಟ್ರೈ ಮಾಡಿ ಮಾಡಿ ಸಾಕಾಯಿತು. ನಾವು ಕಷ್ಟಪಡೋದನ್ನು ನೋಡಿ ಜೆ ಸಿ ಬಿ ಅಪ್ಪ ಸರ್ ನಿಮ್ಮ ಕೈಯಲ್ಲಿ ಆಗಲ್ಲ ಬಿಡಿ, ಎಷ್ಟು ಹೊಡಿತೀರ ಅಂತ ನಾನು ಕೆಲಸ ಮಾಡಿದೆ ಸ್ವಲ್ಪ. ಆದರೆ ಕೊನೆಗೆ ಆತನೇ ಜೆ ಸಿ ಬಿ ಅಲ್ಲಿ ಸ್ವಲ್ಪ ಹೊಡೆದ. ಆದರೆ ಫುಲ್ಲು ಗೋಡೆ ಎಲ್ಲ ಕ್ರ್ಯಾಕ್ ಬಿತ್ತು. ಸೊ ಒಂದು ಕಾಂಪೌಂಡು ತೆಗಿಲೇಬೇಕಾದಂಥ ಅನಿವಾರ್ಯ ಬಂತು. ಸೊ ಏನು ಮಾಡೋಕ್ಕಾಗಲ್ಲ, ಇನ್ನು ಆಚೆ ಕಡೆ ಹೋಗಬೇಕಾದ್ರೆ ಇನ್ನು ಜೆ ಸಿ ಬಿ ತಿರ್ಕೊಳ್ಳೋಕ್ಕೆ ಸ್ಥಳ ಬೇಕಲ್ವಾ. ಸೊ ಅದಕ್ಕೆ ಗೋಡೆನ ಬೀಳಿಸಿದ್ವಿ. ಆ ಗೋಡೆಯನ್ನು ಸಂಪೂರ್ಣವಾಗಿ ಬೀಳಿಸ್ಬೇಕಾಯಿತು. ಒಂದು ಚೂರು ಬಿಟ್ಟು ಗೇಟನ್ನು ಬಿಟ್ಟು ಸಂಪೂರ್ಣವಾಗಿ ಬೀಳಿಸ್ತಾ ಇದ್ದೀವಿ. ನೋಡಿದ್ರೆ ಪೂರ್ತಿಯಾಗಿ ಗೋಡೆಯನ್ನು ಬೀಳಿಸಿ ಆಯಿತು. ಈ ಕಡೆಯಿಂದ ನೋಡಿದ್ರೆ ಈ ಥರ ದಾರಿಯಲ್ಲಿ ಈ ಥರ ಇರ್ತವೆ ನೋಡಿ. ಆತನು ಜೆ ಸಿ ಬಿ ಹೋಗಲಿಕ್ಕೆ ಎಲ್ಲ ಮಾಡಿಕೊಂಡ ಈ ಸ್ಥಳದಲ್ಲಿ. ಈ ಕಡೆ ನೋಡಿದ್ರೆ ದ್ರಾಕ್ಷಿ ತೋಟ ಜ್ಞಾಪಕ ಇದೆಯಲ್ಲ, ಈ ದ್ರಾಕ್ಷಿ ತೋಟ. ಸೊ ಇಲ್ಲಿ ನೋಡುವಾಗ ಈ ಕಡೆ ದಾರಿ. ಸೊ ಇದೊಂದು ಸ್ಮಾಲ್ ಟೌನ್, ವಿಜಯಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ. ಹಾಗೆ ಸ್ವಲ್ಪ ಅಗಲ ಜಾಗ ಆಯಿತು. ಸಂಪಿಗೆ ಸ್ಟಾರ್ಟ್ ಮಾಡಿದ್ರು. ಸಂಪು ಮಣ್ಣು ಎಷ್ಟು ಬೀಳ್ತದೆ ಗೊತ್ತಿಲ್ಲ, ನೋಡೋಣ. ಸೊ ಹಾಗೆ ಸಂಪಗಿಲಿಕ್ಕೆ ಪ್ರಾರಂಭ ಮಾಡಿದರು. ಸಂಪೇನೋ ಇಷ್ಟು ಅಗಲ ಆಗಿದೆ, ಅಲ್ಲಿ ಜಾಗ ಇಲ್ಲ, ಇಲ್ಲಿ ಜಾಗ ಇಲ್ಲ. ಮಣ್ಣಿಗೆ ಈ ಕಡೆ ನೋಡಿದ್ರೆ ಇಷ್ಟು ರಾಶಿ ಮಣ್ಣು ಬಿದ್ದಿದೆ. ಇನ್ನು ಪಿಲ್ಲರ್ಸು ಹಾಕಲಿಕ್ಕೆ ಜಾಗ ಇಲ್ಲ, ಜೆ ಸಿ ಬಿ ಬರಲಿಕ್ಕೆ ಜಾಗ ಇಲ್ಲ. ಏನು ಮಾಡಬೇಕು? ಈಗ ನಾವು ಈ ಕಡೆ ಗೋಡೆನ ಹೊಡಿಲಿಕ್ಕೆ ಟ್ರೈ ಮಾಡ್ತೀವಿ.
ಆ ಬಗ್ಗೆ ಹಾಂ
ನಾನು ಸ್ವಲ್ಪ ಹೊತ್ತು, ನಮ್ಮ ಅಳಿಯ ಸ್ವಲ್ಪ ಹೊತ್ತು ಫ್ಯಾನ್ ಹಿಂದ್ಗಡೆ ಇಟ್ಕೊಂಡು, ಫ್ಯಾನು ನೋಡಿ, ಫ್ಯಾನ್ ಇಟ್ಕೊಂಡು ಕೆಲಸ ಮಾಡೋರು ನಾವೇ, ಇನ್ಯಾರೂ ಇಲ್ಲ. ಸೊ ಫ್ಯಾನ್ ಇಟ್ಕೊಂಡು ಹಾಗೂ ಹೊಡೆದ ಹೊಡೆದ.
ಅದೇ
ಸೊ ನೀವು ಹೋದೆ ನನಗೆ ಬಲಗೈ ಅಂತ ಹೇಳಿದ್ನಲ್ಲ, ಭಾಳ ಸ್ಟ್ರೆಂತ್. ಸೊ ಟ್ರೈ ಮಾಡಿದ್ವಿ ಹೊಡಿಲಿಕ್ಕೆ ಸ್ವಲ್ಪ ಸ್ವಲ್ಪ. ಇಷ್ಟೊತ್ತಿಗೆ ಇಟ್ಟಿಗೆ ಬಂತು. ಇಟ್ಟಿಗೆಯವರು ಕಷ್ಟ ನೋಡಿ ನನಗಿಷ್ಟ ಆಯಿತು. ಆ ಪಾಪ ಸಹೋದರಿ ಗಂಡಸರ ಮಟ್ಟಿಗೆ ಕೆಲವರು ನಿಮ್ಮಲ್ಲಿ ಕೂಡ ಕೆಲಸ ಮಾಡ್ತೀರಲ್ವ, ಗಂಡಸರು ಮಾಡ್ದ ಹಾಗೆ ಆಕೆ ಎತ್ಕೊಡೋದು, ಹೋರಾಡೋದು. ನಾವು ಈ ಕೆಲಸ ಮಾಡಿದ್ದೀವಿ, ನಮಗೂ ಕೂಡ ಇದರಲ್ಲಿ ಅನುಭವ ಇದೆ.
ಸುಡು ಬಿಸಿಲು ಇವರಿಗೆ ಪಾಪ ಕೊಡಲಿಕ್ಕೆ ಅಂತ ಜ್ಯೂಸ್ ತೆಗೆದುಕೊಂಡು ಹೋಗ್ತಾ ಇದ್ದೀನಿ.
ಮಧ್ಯದಲ್ಲಿ ಪಾಪ ಅವರಿಗೆ ಸ್ವಲ್ಪ ಜ್ಯೂಸ್ ತಂದು ಕೊಡೋಣ ಅಂತ ಹೋದೆ. ಯಾಕೆಂದರೆ ಬಿಸಿಲಲ್ಲಿ ಕೆಲಸ ಮಾಡೋದನ್ನು ನೋಡಿ ನನಗೆ ಸ್ವಲ್ಪ ಪರಿತಾಪ ಆಯಿತು. ಅವರು ಮಾಡ್ತಾಯಿದ್ದಾರೆ, ಹೋಗಿ ಕೊಡೋಣ ಅಂತ ಕೊಟ್ಟಾಗ ಅದು ನಾನೇನು Video ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಅದು ಬೇಕಾಗಿಲ್ಲ. ತುಂಬ ಸಂತೋಷಪಟ್ಟರು, ಹಾಗೆ ಅವರು ಕೆಲಸ ಮಾಡಿದ್ರು.
ಈಗ ನಮಗೆ ಶೆಡ್ ತೆಗೆಯಬೇಕಾದಂಥ ಅನಿವಾರ್ಯ ಬಂತು. ಯಾಕೆಂದರೆ ಜೆ ಸಿ ಬಿ ಮಣ್ಣು ತೆಗೀಲಿಕ್ಕೂ ಇಲ್ಲ. ಇಷ್ಟು ದಿನ ನಾವು ಪ್ರಾರ್ಥನೆ ಮಾಡಿದಂಥ ಈ ಶೆಡ್, ಸಣ್ಣ ಪ್ರಾರ್ಥನಾಲಯ ನಾವು ತೆಗೆದರೂ ದೇವರು ನಮಗೆ ದೊಡ್ಡ ಪ್ರಾರ್ಥನಾಲಯ ಕೊಡ್ತಾರೆ ಅನ್ನುವಂಥ ನಂಬಿಕೆ. ದೇವರಿಗೆ ಸ್ತೋತ್ರ. ಸೊ ನಾವು ನಂಬ್ತಾ ಇದ್ದೇವೆ. ಸೊ ಈ ರೀತಿ ಇದೆ ಪರಿಸ್ಥಿತಿ. ಪಕ್ಕದ ಸೈಟು ಈ ಶೆಡ್ಡು ಪ್ರಾರ್ಥನಾಲಯ ನೋಡಿ ಯಾವ ರೀತಿ ಇದೆ ಅಂತೇಳಿ ಇದರೊಳಗಡೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದಿದ್ದು. ಇಷ್ಟು ದಿನ ನಾನು ಕೆಲವು ಮೆಸೇಜ್ಗಳನ್ನು ಚರ್ಚಿಂದ ನಿಮಗೆ ಕೊಡ್ತಾ ಇದ್ನಲ್ವ, ಈ ಸಣ್ಣ ಶೆಡ್ಡು ಬಿಸಿ ಬಿಸಿಲಲ್ಲಿ ಬೆಂದೋಗ್ತಾ ಇದ್ವಿ, ಅದಕ್ಕೆ ಬೆಳಗಿನ ಜಾವದನ್ನೇ ಪ್ರಾರ್ಥನೆ ಮಾಡ್ತಾ ಇದ್ವಿ. ಸೊ ದೇವರಿಗೆ ಸ್ತೋತ್ರ. ಹಾಗೆ ಎಲ್ಲ ಕೆಲಸ ಮುಂದುವರಿತಾ ಇದೆ ನೋಡಿ. ಎಲ್ಲ ಇಟ್ಟಿಗೆ, ಮಣ್ಣು ಎಲ್ಲ ಜೆ ಸಿ ಬಿ ಬಂದು ಮಣ್ಣು ತೆಗೀತಾ ಇದ್ದಾನೆ. ದೇವರಿಗೆ ಸ್ತೋತ್ರ. ಆ ಕಡೆ ಗೋಡೆ ಒಡೆದಾಯಿತು, ಶೆಡ್ ತೆಗೆದಾಯಿತು, ಮಣ್ಣನ್ನು ನಾವು ತೆಗೆದು ಇದಕ್ಕೆ ಹಾಕ್ತಾ ಇದ್ದೀವಿ ನೋಡಿ.
ಅಲ್ಲಿಂದ ಹಿಂದಕ್ಕೆ ಹಾಕು ಅಂತ ಹೇಳಿದ್ದೀನಿ.
ಗಲೀಜಿದ್ದಂಥ ಸೈಟನ್ನು ಈ ರೀತಿ ಕ್ಲೀನ್ ಮಾಡಿ ಶೆಡ್ಡನ್ನು ತೆಗೆದು ಮಣ್ಣನ್ನು ಈ ಶೆಡ್ಗೆ ನಾವು ಸಾಗಿಸ್ತಾ ಇದ್ದೀವಿ. ಆಚೆ ಜಾಗ ಇಲ್ಲ, ಒಳಗಡೆ ಜಾಗ ಇಲ್ಲ. ದಯಮಾಡಿ ಈ ಕಟ್ಟಡ ಸಭೆಯ ಪ್ರಾರ್ಥನಾಲಯದ ಸಲುವಾಗಿ ನೀವೆಲ್ಲರೂ ಪ್ರಾರ್ಥನೆ ಮಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಇಂತೆ ನಿಮ್ಮ ಸಹೋದರ pastor Ramesh G. Praise the Lord. Shalom.